ನಿಮ್ಮ ಮೊದಲ ಪ್ರಶ್ನೆ, ಅತಿ ಹೆಚ್ಚು ಕಪ್ಪು ಉಪ್ಪನ್ನು ಹೊಂದಿರುವ ದೇಶ ಯಾವುದು? Options: A Europe, B New Zealand, C South Africa ಮತ್ತು ಡಿ ಅಮೆರಿಕಾ. ಸರಿಯಾದ ಉತ್ತರ ಆಪ್ಷನ್ ಎ ಯುರೋಪ್. ಯುರೋಪ್ ದೇಶದಲ್ಲಿ ಅತಿ ಹೆಚ್ಚು ಕಪ್ಪು ಉಪ್ಪು ಕಂಡುಬರುತ್ತದೆ. ಪ್ರಶ್ನೆ 2, ಮಾನವ ದೇಹದ ಯಾವ ವಸ್ತುವಿನಲ್ಲಿ ಆಮ್ಲ ಕಂಡುಬರುತ್ತದೆ? ಆಪ್ಷನ್ಸ್: ಎ ರಕ್ತದಲ್ಲಿ, ಬಿ ಮೆದುಳಿನಲ್ಲಿ, ಸಿ ಮೂತ್ರದಲ್ಲಿ ಮತ್ತು ಡಿ ಕಣ್ಣಿನಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂತ್ರದಲ್ಲಿ. ಮಾನವನ ಮೂತ್ರದಲ್ಲಿ ಆಮ್ಲ ಕಂಡುಬರುತ್ತದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಮಾನವ ದೇಹದ ಯಾವ ಭಾಗವು ಬೆಂಕಿಯಲ್ಲಿ ಸುಡುವುದಿಲ್ಲ? ಆಪ್ಷನ್ಸ್: ಎ ಹಲ್ಲು, ಬಿ ಕೂದಲು, ಸಿ ಮೂಳೆ ಮತ್ತು ಡಿ ಉಗುರು. ಸರಿಯಾದ ಉತ್ತರ ಆಪ್ಷನ್ ಡಿ ಉಗುರು. ದೇಹದಲ್ಲಿನ ಉಗುರು ಬೆಂಕಿಯಲ್ಲಿ ಸುಡುವುದಿಲ್ಲ. ಪ್ರಶ್ನೆ 5, ಗರ್ಭಿಣಿಯರು ಹೆಚ್ಚು ಯಾವ ಭಾಗವಾಗಿ ಮಲಗುವುದು ಒಳ್ಳೆಯದು? ಆಪ್ಷನ್ಸ್: ಎ ಎಡಬದಿ, ಬಿ ಬಲಬದಿ, ಸಿ ಎದುರು ಮತ್ತು ಡಿ ಹಿಂಬದಿ. ಸರಿಯಾದ ಉತ್ತರ ಆಪ್ಷನ್ ಎ ಎಡಬದಿ. ಗರ್ಭಿಣಿಯರು ಎಡಬದಿಯಲ್ಲಿ ಮಲಗುವುದು ತುಂಬ ಒಳ್ಳೆಯದು. ಪ್ರಶ್ನೆ 6, ಭಾರತದ ಯಾವ ರಾಜ್ಯ ಹಣ್ಣುಗಳ ಬುಟ್ಟಿ ಎಂದು ಕರೆಯಲಾಗುತ್ತದೆ? Options: A Himachal Pradesh, B Karnataka, C Madhya Pradesh ಮತ್ತು ಡಿ ಅರುಣಾಚಲ ಪ್ರದೇಶ. ಸರಿಯಾದ ಉತ್ತರ ಆಪ್ಷನ್ ಎ ಹಿಮಾಚಲ ಪ್ರದೇಶ. ಭಾರತದಲ್ಲಿ ಹಿಮಾಚಲ ಪ್ರದೇಶವನ್ನು ಹಣ್ಣುಗಳ ಬುಟ್ಟಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ 7, ಯಾವ ಕ್ರೀಡೆ ವಿಶ್ವದ ಅತ್ಯಂತ ದುಬಾರಿ ಕ್ರೀಡೆಯಾಗಿದೆ? ಆಪ್ಷನ್ಸ್: ಎ ಕ್ರಿಕೆಟ್, ಬಿ ಕುದುರೆ ಸವಾರಿ, ಸಿ ಫುಟ್ಬಾಲ್ ಮತ್ತು ಡಿ ಗಾಲ್ಫ್. ಸರಿಯಾದ ಉತ್ತರ ಆಪ್ಷನ್ ಬಿ ಕುದುರೆ ಸವಾರಿ. ಕುದುರೆ ಸವಾರಿಯು ವಿಶ್ವದ ಅತ್ಯಂತ ದುಬಾರಿ ಕ್ರೀಡೆಯಾಗಿದೆ. ಪ್ರಶ್ನೆ 8, ಹಸಿ ಮೊಟ್ಟೆ ತಿನ್ನುವುದರಿಂದ ಯಾವ ಸಮಸ್ಯೆ ಉಂಟಾಗುತ್ತದೆ? ಆಪ್ಷನ್ಸ್: ಎ ಹಲ್ಲು ನೋವು, ಬಿ ಹೊಟ್ಟೆ ನೋವು, ಸಿ ತಲೆನೋವು ಮತ್ತು ಡಿ ಕೀಲು ನೋವು.
ಸರಿಯಾದ ಉತ್ತರ ಆಪ್ಷನ್ ಬಿ ಹೊಟ್ಟೆ ನೋವು. ಅತಿ ಹೆಚ್ಚು ಹಸಿಮೊಟ್ಟೆ ತಿನ್ನುವುದರಿಂದ ಹೊಟ್ಟೆ ನೋವು ಹೆಚ್ಚಾಗುತ್ತದೆ. ಪ್ರಶ್ನೆ 9: ಉಸಿರಾಟದ ತೊಂದರೆ ಕಡಿಮೆ ಮಾಡಲು ಏನು ತಿನ್ನಬೇಕು? ಆಪ್ಷನ್ಸ್: ಎ ಬೆಳ್ಳುಳ್ಳಿ, ಬಿ ಆಲೂಗಡ್ಡೆ, ಸಿ ಈರುಳ್ಳಿ ಮತ್ತು ಡಿ ಗೆಡ್ಡೆಕೋಸು. ಸರಿಯಾದ ಉತ್ತರ ಆಪ್ಷನ್ ಸಿ ಈರುಳ್ಳಿ. ಉಸಿರಾಟದ ತೊಂದರೆ ಕಡಿಮೆ ಮಾಡಲು ಈರುಳ್ಳಿ ತಿನ್ನುವುದರಿಂದ ಕಡಿಮೆಯಾಗುತ್ತದೆ. ಪ್ರಶ್ನೆ 10: ಭೂಮಿಯಿಂದ ಎಷ್ಟು ಎತ್ತರದಲ್ಲಿ ಆಮ್ಲಜನಕ ಕಡಿಮೆಯಾಗುತ್ತದೆ? ಆಪ್ಷನ್ಸ್: ಎ 2000 ಅಡಿ, ಬಿ 1000 ಅಡಿ, ಸಿ 3000 ಅಡಿ ಮತ್ತು ಡಿ 1500 ಅಡಿ. ಸರಿಯಾದ ಉತ್ತರ ಆಪ್ಷನ್ ಡಿ 1500 ಅಡಿ. ಭೂಮಿಯಿಂದ ಸುಮಾರು 1500 ಅಡಿಗಳ ಮೇಲೆ ಎತ್ತರದಲ್ಲಿ ಹೋದರೆ ಆಮ್ಲಜನಕದ ಸಂಖ್ಯೆ ಕಡಿಮೆಯಾಗುತ್ತದೆ. ಪ್ರಶ್ನೆ 11: ದಿನಕ್ಕೆ ಎಷ್ಟು ಲೀಟರ್ ನೀರು ಕುಡಿದರೆ ಕಿಡ್ನಿ ಆರೋಗ್ಯವಾಗಿರಲು ಉಪಯುಕ್ತವಾಗುತ್ತದೆ? ಆಪ್ಷನ್ಸ್: ಎ 10 ಲೀಟರ್, ಬಿ 8 litre, C 5 litre ಮತ್ತು ಡಿ 4 ಲೀಟರ್. ಸರಿಯಾದ ಉತ್ತರ ಆಪ್ಷನ್ ಸಿ 5 ಲೀಟರ್. ದಿನಕ್ಕೆ ಸುಮಾರು 5 ಲೀಟರ್ಗಳಷ್ಟು ನೀರು ಕುಡಿಯುವುದರಿಂದ ಕಿಡ್ನಿ ಆರೋಗ್ಯವಾಗಿರಲು ಅದು ಉಪಯುಕ್ತವಾಗುತ್ತದೆ.